ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ, ಯೋಗ ಮುಗಿಸಿ ಸ್ನಾನ ಮಾಡಿ ಎಲ್ಲ ಆದಮೇಲೆ ಇವತ್ತು ಹೇಗಿದ್ರೂ ಬೇಸಿಗೆಗಾಲ ಶುರುವಾಗಿದೆಯಲ್ಲ, ಹಾಗಾಗಿ ಸಬ್ಬಕ್ಕಿದು ಅಥವಾ ಸೀಮೆ ಅಕ್ಕಿದು ಹಪ್ಪಳ ಹಾಕೋಣ ಅಂತ ಅಂದ್ಕೊಂಡು. ಆ್ಯಂಡ್ ಆ್ಯಕ್ಚುಲಿ ಅಮ್ಮನೂ ಬಂದಿದ್ರು, ನಾನು ಯಾವತ್ತೂ ಇದನ್ನು ಹಾಕಿಲ್ಲ, ಸೊ ಕಲ್ತ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನೇನು ಬೇಕು, ತುಂಬ ಜನಕ್ಕೆ ಆ್ಯಕ್ಚುಲಿ ಹಪ್ಪಳ ಹಾಕೋದು ಗೊತ್ತೇ ಇರುತ್ತೆ. ಬೈ ಚಾನ್ಸ್ ನಿಮ್ಗಳಿಗೂ ಗೊತ್ತಿಲ್ಲ ಅಂದರೆ ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಿಮ್ಗಳ ಜೊತೆ ಇವತ್ತು ಶೇರ್ ಮಾಡ್ತೀನಿ. ವಿಡಿಯೋ ನೋಡಿ ನಿಮ್ಗಳಿಗೂ ಬೇಕು ಈ ಥರದ್ದು ಮಾಡ್ಕೊಂಡು ನಾವು ತಿಂತೀವಿ ಅಂತ ಇದ್ದರೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಅಂದರೆ ಒಂಥರ ಕ್ರಿಸ್ಪಾಗಿರುತ್ತೆ. ಈ ಚಳಿಗಾಲದಲ್ಲೆಲ್ಲ ತಿನ್ನಕ್ಕೆ ಕರ್ಕೊಂಡು ಹಪ್ಪಳ ಸಂಡಿಗೆ ಇದೆಲ್ಲ ಸಮ್ಮರ್ನಲ್ಲೇ ಮಾಡ್ಕೊಂಡ್ಬಿಟ್ಟು ಅದನ್ನು ಇಡೀ ವರ್ಷ ಸ್ಟೋರ್ ಮಾಡಿಕೊಂಡು ತಿಂದೇ ತಿಂತೀವಿ. ಇದೆಲ್ಲರ ಮನೇಲೂ ಆಲ್ಮೋಸ್ಟ್ ಕಾಮನ್. ಸೊ ಎಸ್, ಬೇಗ ಬೇಗ ಹೇಗೆ ಮಾಡ್ತೀವಿ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ.
ಒಂದು ಮಿಕ್ಸರ್ ಜಾರ್ಗೆ ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಜೊತೆ ಒಂದು ಸ್ವಲ್ಪ ಇಂಗು, ನಾನು ಬೇರೆ ಏನು ಈರುಳ್ಳಿ ಇವೆಲ್ಲ ಏನು ಯೂಸ್ ಮಾಡಿದ್ರೆ ಸ್ವಲ್ಪ ಇಂಗು ನಮ್ಮ ಮನೇಲಿ ಜಾಸ್ತಿನೇ ನಾವು ಯೂಸ್ ಮಾಡೋದು. ಸೊ ಹಾಗಾಗಿ ಇಂಗನ್ನು ಹಾಕೋತಾ ಇದ್ದೀನಿ. ಇದ್ರ ಜೊತೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಸುಮಾರು ಒಂದು ಅರ್ಧ ಬಟ್ಲಷ್ಟು, ಚಿಕ್ಕ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ತೊಗೊಂಡಿನಿ. ಆಮೇಲೆ ದೊಡ್ಡ ಬಟ್ಲಲ್ಲಿ ತೊಗೊಂಡು ಉಪ್ಪು ಜಾಸ್ತಿ ಮಾಡ್ಕೊಡೋದು ಬೇಡ ಅಂತ. ಸೊ ಒಂದು ಸ್ವಲ್ಪ ಇಷ್ಟು ಮೂರನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಫಸ್ಟು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಸೊ ಮಧ್ಯೆ ಮಧ್ಯೆ ಅಕಸ್ಮಾತ್ ಮೆಣಸಿನ್ಕಾಯಿ ಔಡೌಡಾಗಿದ್ರು ಪರವಾಗಿಲ್ಲ, ಹಪ್ಪಳ ಮಾಡಿದಾಗ ಮಧ್ಯೆ ಮಧ್ಯೆ ಸಿಗುತ್ತೆ ಅಷ್ಟೇ.
ಅರ್ಧ ಕೆ ಜಿಯಷ್ಟು ಸಬ್ಬಕ್ಕಿ, ಅಂದರೆ ನೈಲಾನ್ ಸಬ್ಬಕ್ಕಿ ಅಲ್ಲ ಇದು, ನಾರ್ಮಲ್ ಸಬ್ಬಕ್ಕಿನ ತೊಗೊಂಡು ಹಿಂದಿನ ದಿನ ರಾತ್ರಿ ನೆನೆಸಿಟ್ಟಿತ್ತು. ನೆನೆಸ್ಬಿಟ್ಟು ಈಗ ಇದನ್ನು ಗ್ಯಾಸ್ ಮೇಲೆ ಸಣ್ಣ ಉರಿ ಮಾಡಿ ಸ್ವಲ್ಪ ನೀರು ಹಾಕಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಈ ಥರ ಇದೆ ಸದ್ಯಕ್ಕೆ. ಇದನ್ನು ಸ್ವಲ್ಪ ಒಂದು ಕುದಿ ಬರೋವರೆಗೂ ಕುದಿಸ್ಕೊತಾ ಇದೆ ಫಸ್ಟು. ಹಾಗೆ ನಿಮ್ಗೆ ಅವಾಗಲೇ ಮಿಕ್ಸಿಗೆ ಏನೇನು ಹಾಕೋಬೇಕು ಅಂತ ತೋರಿಸ್ದಲ್ಲ, ನುಣ್ಣಗೆ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ರೆಡಿ ಮಾಡಿಕೊಂಡು ಬಂದಿದ್ದೀನಿ. ಇನ್ನು ಅದು ಕುದಿಯೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಏನು ಅಂತಂದರೆ ನೆತ್ತಿ ಮೇಲೆ ಬಿಸಿಲು ಸ್ಟಾರ್ಟ್ ಆಗಿಬಿಟ್ರೆ ಅದನ್ನು ಹರ್ವೋದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇನ್ನೂ ಟೈಮ್ ಈಗ ಎಂಟೂವರೆ ಅಷ್ಟೇ, ಒಂದು ಒಂಬತ್ತುವರೆ ಅಷ್ಟೊತ್ತಿಗೆ ಮುಗಿಸ್ಬಿಡ್ಬೋದು, ಹಾಕಿ ಬಂದ್ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಚೆನ್ನಾಗಿ ಬಿಸಿಲಿರೋದ್ರಿಂದ ಒಂದು ಸ್ವಲ್ಪ ಗಟ್ಟಿಯಾಗಿದೆ, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಇದು ಬೇಗ ತಳ ಹಿಡಿದ್ಬಿಡುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಬೇಕು.
ಸೊ ಒಂದು ಕುದಿ ಕುದ್ದಿದೆ. ಇದಕ್ಕೆ ರೆಡಿ ಮಾಡ್ಕೊಂಡಿರೋ ಅಂಥ ಪೇಸ್ಟ್ನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಸೊ ಇನ್ನೊಂದು ಸ್ವಲ್ಪ ಕುದ್ದು ನಾವು ಕಲಕ್ತಾನೇ ಇದ್ದರೆ ಕಂಟಿನ್ಯೂಸ್ ಆಗಿ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಆ್ಯಂಡ್ ಇದು ಬೇಗ ಹಪ್ಪಳ ಮಾಡಿದ ತಕ್ಷಣ ಹಪ್ಪಳಕ್ಕೆ ಹಾಕಬೇಕಾಗತ್ತೆ, ಇಲ್ಲ ಅಂತಂದರೆ ಗಟ್ಟಿಯಾಗಿ ಹೋಗ್ಬಿಟ್ರೆ ಹಪ್ಪಳ ಹಾಕೋದು ತುಂಬಾ ಕಷ್ಟ. ಸೊ ನಿಮಗೆ ಗೊತ್ತಾಗ್ತಿರ್ಬೋದು ಕನ್ಸಿಸ್ಟೆನ್ಸಿ ಹೇಗೆ ಚೇಂಜ್ ಆಗಿದೆ ಅಂತ, ಸ್ವಲ್ಪ ಜೆಲ್ ಟೈಪಲ್ಲಿ ಬರ್ತಾ ಇದೆ. ಸೊ ಈ ಕನ್ಸಿಸ್ಟೆನ್ಸಿ ಬಂದರೆ ಆಗಿದೆ ಅಂತಲೇ ಅರ್ಥ.
ಇದಕ್ಕೆ ಆಲ್ಮೋಸ್ಟ್ ನೀವು ಫಸ್ಟೇ ಹಾಕೊಂಡು ನಡೆಯುತ್ತೆ. ಸ್ವಲ್ಪ ಜೀರಿಗೆ. ಆಲ್ಮೋಸ್ಟ್ ಕುದ್ದಿದೆ. ಈ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಮೇಲೆ ಪ್ಲಾಸ್ಟಿಕ್ ಶೀಟ್ನ ಕ್ಲೀನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದೆ, ಅದ್ರ ಮೇಲೆ ಹರಡಬೇಕು. ಚಿಕ್ಕ ಚಿಕ್ಕದಾಗಿ ಮಾಡೋಷ್ಟು ತುಂಬ ದೊಡ್ಡ ದೊಡ್ಡದಾಗಿ ಹೋಟ್ಲಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಎಲ್ಲ ಪುಟ್ ಪುಟ್ಟದ್ದು ಹಾಕೋತೀವಿ, ಯಾಕೆ ಸ್ಟೋರ್ ಮಾಡೋಕ್ಕೂ ಈಸಿ ಆಗುತ್ತೆ ಅಂತ. ಈ ಥರ ರೆಡಿಯಾಗಿದೆ. ಮಧ್ಯ ಮಧ್ಯ ಆ ಥರದ್ದು ಚೆನ್ನಾಗಿರುತ್ತೆ ಇದ್ದರೆ ಸಬ್ಬಕ್ಕಿ ಅಂತ ಹಾಗೆ ಬಿಟ್ಟಿರೋದು.
ನಾವು ಬೆಳಗ್ಗೆ ಬೇಗನೆ ಹಾಕಕ್ಕೆ ಶುರು ಮಾಡಿದ್ರು, ಆಗಲೇ ಬಿಸಿಲು ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಬಿಸಿಲಲ್ಲಿ ಹಾಕೋದು ಅಂದರೆ ಸ್ವಲ್ಪ ಕಷ್ಟನೇ. ಬಟ್ ಎನಿವೇಸ್ ಇದನ್ನು ಹಾಗೇನೆ ಕೂತ್ಕೊಂಡು ನಾನು ಅಮ್ಮ ಇಬ್ಬರು ಸೇರಿಕೊಂಡು ಬೇಗ ಬೇಗ ಹಾಕಿದ್ವಿ ಶೀಟ್ ಮೇಲೆ. ಬಟ್ ನನಗೆ ಶೀಟ್ ಬದಲು ಬೇರೆ ಏನು ಆಲ್ಟರ್ನೇಟಿವ್ ತಕ್ಷಣಕ್ಕೆ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಪ್ಲಾಸ್ಟಿಕ್ ಶೀಟನ್ನೇ ಹಾಕಿದ್ದು. ನಿಮ್ಗಳಿಗೆ ಬೇರೆ ಏನಾರು ಐಡಿಯಾ ನನಗೆ ಡೆಫಿನೆಟ್ಲಿ ಕಾಮೆಂಟ್ ಮಾಡಿ. ಈ ಶೀಟ್ ಬದಲು ಬೇರೆ ಇನ್ನೇನನ್ನ ಯೂಸ್ ಮಾಡಿಕೊಂಡು ಈ ಥರ ಬಿಸಿ ಇದು ಅಥವಾ ಬೇರೆ ಹಪ್ಪಳ ಸಂಡಿಗೆ ಹಾಕ್ಕೋಬೋದು ಅಂತ ನನಗೆ ಹೇಳಿ.
ಸೊ ಆ್ಯಕ್ಚುಲಿ ಕೆಲವು ದಿನ ಉಟ್ಕೊಳ್ಳುವಂಥ ಸೀರೆಗಳು ಕೆಲವು ಇತ್ತು. ಕೆಲವೊಂದು ತೊಗೊಂಡು ಬಂದಿದ್ದೆ, ಒಂದು ಗಿಫ್ಟ್ ಕೊಟ್ಟಿದ್ದು, ಹಾಗೆ ಇನ್ನೊಂದು ಆರ್ತಾ ಸ್ಟುಡಿಯೋಸ್ನಲ್ಲಿ ಮಿಕ್ಕಿತ್ತು ಅಂತ ನಾನು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಆ್ಯಕ್ಚುಲಿ ಈ ಸೀರೆ ನಿಮಗೆ ಗೊತ್ತಾಗ್ತಿರ್ಬೋದು, ಇದು ಕ್ರಶ್ಡ್ ಶಿಫಾನ್ ಥರ ಮೆಟೀರಿಯಲ್, ಇದು ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಆರ್ತಾ ಸ್ಟುಡಿಯೋಸ್ನಲ್ಲಿ ಯಾರೋ ಒಬ್ರು ಒಟ್ಟಿಗೆ ನನಗೆ ರಿಟರ್ನ್ ಗಿಫ್ಟ್ ಥರ ಬೇಕು ಅಂತ ಈ ಥರ ತರಿಸ್ಕೊಡಿ ಅಂತ ಕೇಳಿದರು. ಸುಮಾರು ಸೀರೆಗಳು ಬೇರೆ ಬೇರೆ ಪ್ರಿಂಟಲ್ಲಿ ತರಿಸ್ಕೊಟ್ಟಿದ್ದೆ. ಸೊ ನನಗೆ ಅದು ಆ್ಯಕ್ಚುಲಿ ವೀಡಿಯೋ ಹಾಕೋಕ್ಕೂ ಆಗಲಿಲ್ಲ, ಅವ್ರು ಅರ್ಜೆಂಟ್ ಇದ್ದರು. ಸೊ ತೊಗೊಂಡು ಬಂದು ಕೊಟ್ಬಿಟ್ಟೆ. ಒಂದೇ ಒಂದು ಸೀರೆ ಈ ಥರದ್ದು ಮಿಗಿಸ್ಕೊಂಡಿದ್ದೆ ನಾನು, ಎಕ್ಸ್ಟ್ರಾ ತೊಗೊಂಡು ಬಂದು ಅಂತ. ತುಂಬ ಚೆನ್ನಾಗಿದೆ ಸ್ಯಾರಿ ಆ್ಯಕ್ಚುಲಿ. ಬೇಬಿ ಪಿಂಕ್ ಮೇಲೆ ಈ ಥರ ಫ್ಲೋರಲ್ ಪ್ಯಾಟ್ರನ್ ಇದೆ. ಆ್ಯಕ್ಚುಲಿ ಇವಾಗ ಕನ್ಫ್ಯೂಷನ್ ಏನು ಅಂತಂದರೆ, ಫಸ್ಟು ಒಂದು ಡ್ರೆಸ್ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಯಾಕೆಂದರೆ ಬಾರ್ಡ್ರ್ ಎಲ್ಲ ಏನೂ ಇಲ್ವಲ್ಲ, ಚೆನ್ನಾಗಿರುತ್ತೆ ಒಂದು ಪ್ಯಾಂಟ್ ಟಾಪ್ ಅಥವಾ ಒಂದು ಫ್ರಾಕ್ ಥರ ಹೊಲ್ಸ್ಕೊಳ್ಳೋಣ ಅಂತ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿಕೊಂಡೆ. ಸೊ ನಿಮ್ಗಳಿಗೂ ತೋರ್ಸೋಣ ಈ ಸೀರೆನಾ ಅಂತ ಅಂದ್ಕೊಂಡೆ. ಏನೂ ಇಲ್ಲ, ಫುಲ್ ಇದೇ ಥರನೇ ಫುಲ್ ಫ್ಲಾರಲ್ ಪ್ಯಾಟ್ರನ್ ಬರುತ್ತೆ. ಆ್ಯಂಡ್ ಬ್ಲೌಸ್ ಮಾತ್ರ ಈ ಥರ ಪ್ಲೇನ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಯಾವ್ದಾರ ಒಂದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಥರ ಮಾಡಿದ್ರು ಚೆನ್ನಾಗಿರುತ್ತೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ನನಗೆ, ಕಾಮೆಂಟ್ ಮಾಡಿ ತಿಳಿಸಿ ಇದನ್ನು ಏನು ಮಾಡಲಿ, ಡ್ರೆಸ್ ಥರ ಹೊಲ್ಸ್ಕೊಳ್ಳ ಅಥವಾ ಸೀರೆ ಥರನೇ ಇಟ್ಕೊಳ್ಳ ಅಂತ. ಆ್ಯಂಡ್ ಬೈ ಚಾನ್ಸ್ ನಿಮ್ಗಳಿಗೆ ಈ ಥರ ಸೀರೆ ಪರ್ಚೇಸ್ ಮಾಡಬೇಕು ಅಂತ ಇದ್ದರೂ ಕೂಡ ನನಗೆ ಕಾಮೆಂಟ್ ಮಾಡಿ. ಆರ್ತಾ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲ್ ಅಥವಾ ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಫಾಲೋ ಮಾಡಿದ್ರು ತರಿಸಿದಾಗ ನಾನು ನಿಮಗೆ ಇದನ್ನು ಹಾಕ್ಕೊಡ್ತೀನಿ. ನೀವೆಲ್ಲ ತುಂಬ ಬಜೆಟ್ ಫ್ರೆಂಡ್ಲಿ ರೇಟ್ಸ್, ಅರೌಂಡ್ ನಿಮಗೆ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ರುಪೀಸ್ಗೆಲ್ಲ ಈ ಥರ ಕ್ರಶ್ಡ್ ಮೆಟೀರಿಯಲ್ ಸಿಗುತ್ತೆ, ಶಿಫಾನ್. ಏನು ಮಾಡಲಿ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದೊಂದನ್ನು ಸದ್ಯಕ್ಕೆ ಇಟ್ಕೊಂಡಿದ್ದೇನೆ. ಆ್ಯಂಡ್ ಇದ್ರ ಜೊತೆ ಇದು ಒಂದು ಸೀರೆ ಇದೆ, ಮತ್ತು ಪಿಂಕ್ನೇ. ನನಗೆ ಪಿಂಕ್ ಕಲರ್ ತುಂಬ ಇಷ್ಟ ಆಗುತ್ತೆ ಅಂತ ಪಿಂಕ್ ಜಾಸ್ತಿ ಇಟ್ಕೊಂಡಿದ್ದೀನಿ. ಇದು
ವೈಟ್ ಮತ್ತು ಪಿಂಕ್ ಲೈನ್ಸ್. ಇದನ್ನು ಆ್ಯಕ್ಚುಲಿ ಉಡಲ್ಲ ಈ ಥರ ಸೀರೆಗಳಿಗೆ, ನಾವೇನು ದಿನಾ ಸೀರೆ ಉಡಲ್ವಲ್ಲ. ಚೆನ್ನಾಗಿದೆ. ಕೆಳಗಡೆ ಇದನ್ನು ಲೈನಿಂಗ್ ಥ್ರೆಡ್ ವರ್ಕ್ ಥರ ಕೊಟ್ಟಿದ್ದಾರೆ. ಫುಲ್ ಇದೇ ಥರ ಡ್ರೆಸ್ ಇದೆ, ಬೇರೆ ಏನೂ ಚೇಂಜ್ ಇಲ್ಲ. ಬ್ಲೌಸ್ ಮಾತ್ರ ಮತ್ತೆ ರನ್ನಿಂಗಲ್ಲಿ ಪ್ಲೇನ್ ಕೊಟ್ಟಿದ್ದಾರೆ ಅಷ್ಟೇ. ಸೊ ಇದನ್ನು ಒಂದು ಡ್ರೆಸ್ ಹೊಲ್ಸ್ಕೊಳೋಣ ಅಂತ ಅನ್ಕೊಂಡಿದ್ದೀನಿ, ಲೈಕ್ ಲಾಂಗ್ ಫ್ರಾಕ್ ಥರ ಹೊಲ್ಸ್ಕೊತೀನಿ. ಆ್ಯಂಡ್ ಇದೂ ನಿಮಗೆ ಆ್ಯಕ್ಚುಲಿ ಸೀರೆಗಳೆಲ್ಲನೂ ಉಟ್ಕೋತೀರಾ ಅಂದರೆ ದಿನ ಉಟ್ಕೊಳ್ಳೋಕೆ ತುಂಬ ಚೆನ್ನಾಗಿದೆ. ಯಾಕೆಂದರೆ ಇವೆಲ್ಲ ಜಾರ್ಜೆಟ್ ಅಥವಾ ಶಿಫಾನ್ ಆದರೆ ನಿಮಗೆ ಕ್ಲೀನಾಗಿ ನಿಂತ್ಕೊಳ್ಳುತ್ತೆ, ಆಮೇಲೆ ಮೆಷಿನ್ಗೆ ಹಾಕೋದು ಈಸಿ ಅಲ್ವಾ. ಸೊ ಇದೊಂದು ಇಟ್ಕೊಂಡಿದ್ದೀನಿ. ಬಟ್ ಇದ್ರೊಳಗಂತೂ ಪಕ್ಕಾ ಡ್ರೆಸ್ ಹೊಲ್ಸ್ಕೊಂಡೇ ಹೊಲ್ಸ್ಕೊತೀನಿ, ಯಾಕೆಂದರೆ ಇಷ್ಟೊಂದು ಸೀರೆಗಳು ಉಡೋದು ಕಷ್ಟ. ಡ್ರೆಸ್ ಆದರೆ ಅಟ್ಲೀಸ್ಟ್ ದಿನ ಹಾಕ್ಕೋಬೋದು ಅಂತ ಇದು ಒಂದು ಇಟ್ಕೊಂಡಿದ್ದೀನಿ ಹೊಲಿಗೆ ಕೊಡೋಕ್ಕೆ. ಡಿಸೈನ್ಸ್ ಯಾವುದೂ ಇನ್ನೂ ಹುಡುಕಿಲ್ಲ. ಸೊ ಡಿಸೈನ್ ಹುಡುಕಿ ನಮ್ಮ ಟೈಲರ್ ಕೊಟ್ಮೇಲೆ ಅವ್ರೇನು ಬೇಗ ಹೊಲ್ಕೊಡ್ತಾರೆ. ಡೆಫಿನೆಟ್ಲಿ ಯಾವ ಥರ ಹೊಲ್ಸ್ಕೊತೀನಿ ಅನ್ನೋ ಐಡಿಯಾ ನಿಮ್ಗಳಿಗೂ ಕೊಡ್ತೀನಿ. ಸೊ ಕೊಡೋಕ್ಕಿಂತ ಮುಂಚೆ ಸೀರೆನೂ ನಿಮಗೆ ತೋರಿಸಿದ್ದೇನೆ. ಆ್ಯಂಡ್ ನೆಕ್ಸ್ಟ್ ಇರೋದು ಇದು ಆ್ಯಕ್ಚುಲಿ ನಾನು ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದ ಸೀರೆ. ನಾನು ರೀಸೆಂಟಾಗಿ ಆಚೆ ಹೋದಾಗ ಈ ಥರದ್ದು ಒಂದು ಏನಂತಾರೆ ಗೊತ್ತಿಲ್ಲ, ನೆಟೆಡ್ ಸಾರಿ ಈ ಥರ ಇದೆ. ನೆಟೆಡ್ ಸ್ಯಾರಿ, it's sari ಅಂತ ನಾನು ಆ್ಯಕ್ಚುಲಿ ತೊಗೊಂಡು ಬರಲಿಲ್ಲ. ನಾನು ಐಕಿಯಾಗೆ ಹೋದಾಗ ಒಬ್ಬರು ಈ ಥರ ಡ್ರೆಸ್ ಹಾಕೊಂಡಿದ್ರು, ಬ್ಲೂ ಕಲರ್, ಮೋಸ್ಟ್ಲಿ ಅದು ರೆಡಿ ಡ್ರೆಸ್ ಅಂತ ಅನ್ಕೋತೀನಿ. ತುಂಬ ಚೆನ್ನಾಗಿತ್ತು. ಇದೇ ಥರ ನೆಟ್ಟೆಡಲ್ಲಿ ಮಂಡಿಗಿಂತ ಕೆಳಗಡೆ ಫ್ರಾಕ್ ಥರ ಹೊಲ್ಸ್ಕೊಂಡಿದ್ರು. ಲೈಕ್ ಇಲ್ಲಿ ಒಂದು ಬಟನ್ಸ್ ಎಲ್ಲ ಇಟ್ಟು ಒಂದು ಅದಕ್ಕೆ ಬ್ಲ್ಯಾಕ್ ಬೆಲ್ಟ್ ಹಾಕಿದ್ರು, ಸ್ಕೈ ಬ್ಲೂ ಕಲರ್ ನೆಟ್ಟೆಡ್. ತುಂಬ ಚೆನ್ನಾಗಿತ್ತು, ನಂಗೆ ಸಖತ್ ಇಷ್ಟ ಆಯ್ತು ಆ ಡ್ರೆಸ್ಸು. ಸೊ ಹಾಗಾಗಿ ಏನು ಮಾಡಿದೆ, ಡ್ರೆಸ್ಸು ಮತ್ತು ರೆಡಿಮೇಡ್ ಡ್ರೆಸ್ಸಸ್ ಏನು ಗೊತ್ತಾ, ಕೆಲವು ಸಲ ಸರಿ ಹೋಗುತ್ತೆ, ಕೆಲವು ಸಲ ಏನೋ ಒಂಥರ ಎಲ್ಲರೂ ಒಂದೇ ಥರ ಡಿಸೈನ್ ಹಾಕಿದ್ದೀವಿ ಅಂತ ಅನಿಸುತ್ತೆ ಅಂತ ಏನು ಪ್ಲ್ಯಾನ್ ಮಾಡಿದೆ, ನಾನು ಚಿಕ್ಕಪೇಟೆಗೆ ಹೋದಾಗ ಈ ಥರದೊಂದು ಸೀರೆನ ತೊಗೊಂಡು ಬಂದೆ. ಅಲ್ಲಿ ರೋಡ್ ಸೈಡೆಲ್ಲ ಹಾಕಿರ್ತಾರಲ್ಲ, ನಿಮ್ಗಳಿಗೆ ಗೊತ್ತಿರುತ್ತೆ ಚಿಕ್ಕಪೇಟೆಯಲ್ಲಿ. ಸೊ ಅಲ್ಲಿ ಪರ್ಚೇಸ್ ಮಾಡಿ ತೊಗೊಂಡು ಬಂದೆ ಈ ಸೀರೆ. ಫುಲ್ ನಿಮಗೆ ನೆಟ್ಟೆಡ್ ಬರುತ್ತೆ. ಸೊ ಫುಲ್ ಮತ್ತೆ ಲೈನಿಂಗ್ ಇಡಿಸ್ಬಿಟ್ಟು ಇಷ್ಟಕ್ಕೆ ಮಾತ್ರ ಲೈಕ್ ಸೀತ್ರು ಥರ ಇರಲಿ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇದು ಸೀರೆನೇ, ಇದು ಏನು ಮೀಟ್ರ್ ಲೆಕ್ಕದಲ್ಲಿ ತೊಗೊಂಡು ಬಂದಿರೋದಲ್ಲ ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದು. ನಾರ್ಮಲ್ ಸೀರೆ. ಈ ನೆಟ್ಟೆಡ್ ಸ್ಯಾರಿ ಎಲ್ಲ ಉಡ್ತಾರಲ್ವ ಈ ಥರ, ಬಟ್ ನಂಗೆ ಈ ಥರದ್ದು ಅಷ್ಟೊಂದೆಲ್ಲ ಉಡೋಕ್ಕೆ ಇಷ್ಟ ಆಗಲ್ಲ, ನಂಗೆ ಹೊಟ್ಟೆ ಕಾಣಿಸೋದು ಅದೆಲ್ಲ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಈ ಥರ ಸೀರೆಗಳನ್ನ ಉಡಲ್ಲ, ಬಟ್ ಡ್ರೆಸ್ ಹೊಲ್ಸ್ಕೊಳ್ಳೋಣ ಅಂತಲೇ ತೊಗೊಂಡು ಬಂದಿದ್ದೀನಿ. ಹೇಗಿದೆ, ಹೇಗಿರುತ್ತೆ ಸ್ಟಿಚ್ ಮಾಡಿಸಿದ್ರೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಆ ಸೀರೆದು ಹೇಳಿ ಏನು ಮಾಡಲಿ ಅಂತ. ಇಷ್ಟು ಸದ್ಯಕ್ಕೆ ಮೂರು ಸೀರೆಗಳು ಆ್ಯಂಡ್ ಒಂದು ಬ್ಲ್ಯಾಕ್ ಬ್ಲೌಸ್ ಸ್ಟಿಚಿಂಗ್ಗೆ ಕೊಡೋಕ್ಕೆ ಹೋಗಬೇಕು. ಇದು ಯಾವ್ದ್ಯಾವ್ದು ಸ್ಟಿಚ್ ಮಾಡಿಸ್ತೀನಿ, ಸ್ಟಿಚ್ ಆದಮೇಲೆ ಯಾವ ಥರ ಬರುತ್ತೆ, ಏನು ಡಿಸೈನ್ ಚೂಸ್ ಮಾಡ್ತೀನಿ, ಪ್ರತಿಯೊಂದೂ ಅವ್ರು ಹೊಲ್ಕೊಟ್ಟಿದ್ದು ಆದಮೇಲೆ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.